ಉಪೇಂದ್ರ ಅವರು ಅವರ ಸಿನಿಮಾನ ರಿಲೀಸ್ ಮಾಡ್ತಾರಾ ಅಥವಾ ಡೇಟನ್ನು ಮುಂದೆ ಹಾಕ್ತಾರಾ ಅಂತ ಕಾಯೋರಿಗೆಲ್ಲ ಸೊ ಈ ಒಂದು ವಿಡಿಯೋ ಅವ್ರಿಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಮ್ಯಾಕ್ಸ್ ಸಿನಿಮಾ ಇದೇ ತಿಂಗಳು 25ನೇ ತಾರೀಕು, ಅಂದರೆ ಡಿಸೆಂಬರ್ 25 ಕ್ರಿಸ್ಮಸ್ ದಿನ ಬಿಡುಗಡೆ ಆಗ್ತಾ ಇದೆ. ಸೊ ಅದಕ್ಕಿಂತ 5 ದಿನ ಮುಂಚಿತವಾಗಿ ಅನೌನ್ಸ್ಮೆಂಟನ್ನು ಮಾಡಿದಂತಹ ಚಿತ್ರ ಯಾವುದಪ್ಪ ಅಂತ ಹೇಳಿದ್ರೆ, ಎಲ್ಲರ ತಲೆಗೆ ಹುಳಬಿಟ್ಟಂತಹ ಸಿನಿಮಾ UI. Upendra ಅವರ ನಿರ್ದೇಶನ ಮತ್ತು ನಟನೆಯಲ್ಲಿರುವಂತಹ ಈ ಸಿನಿಮಾ ಬಹುತೇಕ ಕನ್ನಡ ಪ್ರೇಕ್ಷಕರಿಗೆ ಈ ವರ್ಷದ blockbuster super duper hit ಲಿಸ್ಟ್ನಲ್ಲಿರುವಂತಹ cinema ಯಾವುದಪ್ಪ ಅಂತಂದರೆ, ಪ್ರೇಕ್ಷಕರು ತುಂಬ ಕಾಯ್ತಾ ಇರುವಂತಹ ಸಿನಿಮಾ ಅಂದರೆ UI. So ಮ್ಯಾಕ್ಸ್ಗೂ ಕೂಡ ಅದರದೇ ಆದಂತಹ ಫ್ಯಾನ್ ಫಾಲೋಯಿಂಗ್ ಇದ್ದರೆ, ತುಂಬ ವರ್ಷಗಳ ನಂತರ ಉಪೇಂದ್ರ ಅವರ ನಿರ್ದೇಶನದ ಸಿನಿಮಾ ಯಾವ ರೀತಿ ಇರ್ಬೋದು ಅಂತ ಜನಗಳು ತುಂಬ ಕಾಯ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ, ಅವರು ಬಿಟ್ಟಂತಹ ಸಾಂಗ್ಗಳಾಗ್ಬೋದು, ಅವರ ಟೀಸರ್ ಆಗ್ಬೋದು, ಟ್ರೇಲರ್ ಆಗ್ಬೋದು, ಈಗ ಬಿಟ್ಟಿರುವಂತಹ 2 ನಿಮಿಷ ಮತ್ತು 16 ಸೆಕೆಂಡ್ ಈ ಒಂದು ವಿಡಿಯೋ ಎಲ್ಲರ ತಲೆಗೆ ಕೆಲಸ ಕೊಡೋದಂತೂ ಸತ್ಯ. ಏನಂತ ಹೇಳಿದ್ರೆ, ಮುಂದೆ 2040ರಲ್ಲಿ ಏನು ನಡೆಯಬಹುದು ಅನ್ನೋದನ್ನು ಇಲ್ಲಿ ಪ್ರೆಸೆನ್ಸನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಬಳಸಿರುವಂತಹ ವಸ್ತುಗಳು ಮತ್ತು ಅಲ್ಲಿ ಬಳಸಿರುವಂತಹ ಟೆಕ್ನಾಲಜಿ ಎಲ್ಲ ಕೂಡ ತುಂಬ ಅಪ್ಗ್ರೇಡ್ ಆಗಿದೆ ಅಂತ ನಾವು ಅಂದ್ಕೊಂಡಿದ್ವಿ. ಇಲ್ಲ, ಪ್ರತಿಯೊಂದು ಹಂತದಲ್ಲೂ ಕೂಡ ಎಲ್ಲವನ್ನು ಸೂಕ್ಷ್ಮವಾಗಿ ನಮ್ಮ ಎಲ್ಲ ಜನತೆಗಳಿಗೆ ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ರಾಜಕೀಯ ಭವಿಷ್ಯಕ್ಕೋಸ್ಕರ ಜನಗಳ ಜೀವನವನ್ನು ಯಾವ ರೀತಿ ಬದಲಾವಣೆ ಮಾಡ್ಕೋತಾರೆ, ಸೊ ಅವರು ನೀಡುವಂತಹ ಪ್ರತಿಫಲಗಳೇನು ಅನ್ನೋದನ್ನು ಇಲ್ಲಿ ಕಂಪ್ಲೀಟಾಗಿ ತೋರ್ಸೋಕೆ ಬಂದಿದ್ದಾರೆ. ಮತ್ತು ಇಲ್ಲಿ ಸುದೀಪ್ ಒಂದು ಹಂತದಲ್ಲಿ ನಮ್ಮ ಕರ್ನಾಟಕದ ಇನ್ನೊಂದು ಸಿನಿಮಾ ಬರಬೇಕಾಗಿತ್ತು, ಡಿ ಬಾಸ್ ದರ್ಶನ್ ಅವರ ಡೆವಿಲ್ ಸಿನಿಮಾ. ಅವರೇನಾದರೂ ಇಂಡಸ್ಟ್ರಿಯಲ್ಲಿ ಇದ್ದಿದ್ದರೆ ಡೆವಿಲ್ ಕೂಡ ಈ ಒಂದು ಡಿಸೆಂಬರ್ನಲ್ಲೇ ರಿಲೀಸ್ ಆಗ್ತಾಯಿತ್ತು. ಸೊ ಬಹುತೇಕ ಕನ್ನಡದ ಸೂಪರ್ ಸ್ಟಾರ್ಗಳ ಸಿನಿಮಾ ಒಂದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾಯಿತ್ತು. ಈಗ ದರ್ಶನ್ ಅವರು ಇಲ್ಲದಿರೋ ಕಾರಣದಿಂದಾಗ ಈ ಎರಡು ಸಿನಿಮಾಗಳು ವಾರ್ನಲ್ಲಿ ನಿಂತಿದೆ, ಮ್ಯಾಕ್ಸ್ ಮತ್ತು UI. ನನ್ನ ಪ್ರಕಾರ UI ಸಿನಿಮಾವನ್ನು, ಈ ಒಂದು ವಿಡಿಯೋವನ್ನು ನೋಡಿದವರು ಪ್ರತಿಯೊಬ್ಬರು ಕೂಡ ಹೋಗಿ ಥಿಯೇಟ್ರಲ್ಲಿ ನೋಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇದರಲ್ಲಿ ತಲೆಗೆ ಹುಳವನ್ನು ಬಿಡುವಂತಹ ವಿಷಯ ತುಂಬ ಇದೆ. ಡೈರೆಕ್ಟಾಗಿ ಹೇಳ್ತಾರಲ್ಲ, ತಲೆಗೆ ಕೈ ಹಾಕ್ಬಿಟ್ರು ಅಂತ. ಸೊ ಆ ತಲೆಗೆ ಕೈ ಹಾಕಿರುವಂತಹ ಕೆಲಸವನ್ನು ನಟ ಉಪೇಂದ್ರ ಅವರು ನಿರ್ದೇಶನದ ಮೂಲಕ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಅಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನು ನೋಡಬೇಕು. ಅಲ್ಲಿ ಮಹೇಂದ್ರ ತಾರ್ಕಾರನ್ನು ಉಪಯೋಗಿಸಿದ್ದಾರೆ. ಸೊ ಕ್ರಿಕೆಟನ್ನು ಹಾಕ್ತಾರೆ, ಮತ್ತು ತುಂಬ ಝೂಮಿಂಗ್ ಹೋಗಿ ಅಲ್ಲಿ ಒಂದು ವಿಭಿನ್ನವಾದಂಥ ಒಂದು ದೃಶ್ಯಾವಳಿಗಳನ್ನು ಸೂಕ್ಷ್ಮವಾಗಿ ತೋರಿಸಿದ್ದಾರೆ. ಮತ್ತು ಇಲ್ಲಿ ನಿರ್ದೇಶಕ ಗುರುಪ್ರಸಾದ್ ಅವರನ್ನು ಸೊ ಇದರಲ್ಲಿ ಒಂದು ಪಾತ್ರವಾಗಿ ತೋರಿಸಿದ್ದಾರೆ. ಇಲ್ಲಿ ಜಾತಿ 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 ಮುದ್ರೆ ಅಲ್ಲೇನು ಬಂದಿದೆ, ಈ ಜಾತಿಗೋಸ್ಕರ ಅವರು ಏನು ಹೊಡೆದಾಟಗಳನ್ನು ನಡೆಸ್ತಾರೆ, ಮುಂದೆ ಬರುವಂತಹ ಈಗ ನಾವೇನೀಗ ಉಚಿತವಾಗಿ ಊಟ ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ, ಆ ರೀತಿ ಮುಂದೆ ಉಚಿತವಾಗಿ ಮೊಬೈಲು, ಅನ್ನದ ಉಂಡೆಯನ್ನು ಕೊಡ್ತಾರೆ ಅಂತ ಒಂದು ಪ್ರೆಸೆನ್ಸನ್ನು ಕೊಟ್ಟಿದ್ದಾರೆ. ಸೊ ಇದರ ಮೂಲಕ ನನ್ನ ಅನಿಸಿಕೆ, ಇದು ಒಂದು ರೀತಿಯ ವಿಭಿನ್ನ ಶೈಲಿಯ ಸಿನಿಮಾ ಗೊತ್ತಿರೋದೆ. ಆದರೆ ಈ ಸಿನಿಮಾವನ್ನು ಒಂದು ಬಾರಿ ನೋಡಿದ್ರೆ ದಯವಿಟ್ಟು ಯಾರಿಗೂ ಅರ್ಥ ಆಗಲ್ಲ, ಮತ್ತೆ ಮತ್ತೆ ನೋಡುವಂತಹ, ನೋಡಲೇಬೇಕಾದಂತಹ ಸಿನಿಮಾ ಆಗುತ್ತೆ. ಸೊ ಸಿನಿಮಾದ ಎಲ್ಲ ವಿಷಯಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡೋಣ, ಕನ್ನಡ ಸಿನಿಮಾವನ್ನು ಚಿತ್ರಮಂದಿರದಲ್ಲೇ ನೋಡೋಣ ಅಂತ ಹೇಳ್ತಾ, ದಯವಿಟ್ಟು ಪೈರಸಿಗೆ ಯಾರು ನೋಡಬೇಡಿ. ಪೈರಸಿಯಲ್ಲಿ ಯಾರು ವೀಡಿಯೋಗಳನ್ನು ಶೇರ್ ಮಾಡ್ತಾರೆ ಅವ್ರ ವಿರುದ್ಧವಾಗಿ ಕಾನೂನಾತ್ಮಕವಾದ ಚಳುವಳಿಗಳನ್ನು ಮಾಡಿ. ಸೊ ದಯವಿಟ್ಟು ಸ್ಟಾಪ್ the piracy ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಮೊಬೈಲ್ ಫೋನ್ಗಳನ್ನು ಉಚಿತವಾಗಿ ಹಂಚಲಾಗುವುದು.